Hi friends, welcome back to my channel. Friends, ಇವತ್ತು ತುಂಬ ಸಿಂಪಲ್ಲಾಗಿರುವಂಥ ಹೊಸ ಡಿಸೈನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಸೂಪರಾಗಿದೆಯಲ್ವ? ಇದು ಬಂದು ಸ್ಯಾರಿ ಬಂದು ರಾಮ ಗ್ರೀನ್ ಇದೆ. ಅದಕ್ಕೆ ನಾನು ರಾಮ ಗ್ರೀನು ಮತ್ತು ಪಿಂಕ್ ಮತ್ತು ಗೋಲ್ಡ್ ಕಲರ್ನ ಯೂಸ್ ಮಾಡಿ ಈ ಥರ ಸಿಂಪಲ್ಲಾಗಿರುವಂಥ ಡಿಸೈನ್ನ ಮಾಡಿದ್ದೀನಿ. ತುಂಬ ಸೂಪರಾಗಿದೆಯಲ್ವ? ಇದು ಕೂಡ ಕಾಸ್ಟ್ ತುಂಬಾ ಕಡಿಮೆ ಇದೆ. ಹಾಗೆ ಸ್ಲೀವ್ ಬಂದು ಈ ಥರ ಒಂದು ಬುಟ್ಟ ಹಾಕಿದ್ದೀನಿ ನೋಡಿ, ಈ ಥರ ಬರುತ್ತದು ಸ್ಲೀವ್ಗೆ. ತುಂಬ ಸಿಂಪಲ್ಲಾಗಿರುವಂಥದ್ದೇ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ? ಹಾಗೆ ಇವತ್ತು ಸೋಮವಾರ, ಅದಕ್ಕೆ ನಾನು ಈ ಥರ ರಂಗೋಲಿ ಹಾಕಿದ್ದೀನಿ. ತುಂಬ ಸಿಂಪಲ್ಲಾಗಿರುವಂಥ ರಂಗೋಲಿ. ತುಂಬ ಜನ ನನ್ನ ರಂಗೋಲಿ ನೋಡಿ ತುಂಬ ಜನ ಇಷ್ಟಪಡ್ತಾರೆ, ತುಂಬ ಜನ ಕೇಳ್ತಾ ಇರ್ತಾರಲ್ವ, ಅದಕ್ಕೆ ಪ್ರತಿದಿನ ಒಂದೊಂದು ರಂಗೋಲಿ ಹಾಕ್ತಾ ಇರ್ತೀನಿ. ತುಂಬ ಸಿಂಪಲಾಗಿರುವಂಥದ್ದೇ, ಆದರೆ ಒಂದೊಂದು ದಿನ ಒಂದೊಂದು ಥರ ರಂಗೋಲಿ ಹಾಕ್ತಾಯಿರ್ತೀನಿ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು. ಹಾಗೆ ಈ ರಂಗೋಲಿ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ.
ಹಾಯ್ ಲಿಕ್ಕಿ.
ಫ್ರೆಂಡ್ಸ್, ನಾವೀಗ ಮೆಟ್ರೋ ಸ್ಟೇಷನಲ್ಲಿದ್ದೀವಿ. ಯಾಕಂದರೆ ಇವತ್ತು ಸೋಮವಾರ ಅಲ್ಲ, ಅದಕ್ಕೆ ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಮೆಟ್ರೋನಲ್ಲಿ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಅಕ್ಕ, ಅವ್ರ ಮಕ್ಕಳು ಮತ್ತು ಇನ್ನೊಬ್ಬರು ಅರುಣ ಅಂತ, ಅವರು ಕೂಡ ನಮ್ಮ ರಿಲೇಟಿವ್ಸು, ಅವರು ಮತ್ತು ಅವ್ರ ಮಗ ಬರ್ತಾಯಿದ್ದಾರೆ.
ನೋಡಿ, ಹಲಸೂರಲ್ಲಿರೋ ಸೋಮೇಶ್ವರ ಟೆಂಪಲ್ ಬಂದಿದ್ದೀವಿ ನೋಡಿ. ಮಂಡೇ ಮಂಡೇ
ಯಾವಾಗಲೂ ಬರಲ್ಲ, ಇವತ್ತು ಬಂದಿದ್ದೀವಿ.
ಮಂಡೇ
ಹೇಳ.
ಯಾವಾಗೂ ಏನು ಬರಲ್ಲ, ಕಾಲೇಜ್ ಇಲ್ಲೇ ಇರೋದು. ಯಾವಾಗಾದ್ರೂ ಟೈಮ್ ಇದ್ದರೆ ನಾನು ಬರ್ತೀನಿ ಇಲ್ಲಿ.
ಎಲ್ಲಿ ಬರ್ತಿದ್ದಾರೆ?
ಗೊತ್ತು ನನಗೆ. ಇದು ಟೆಂಪಲ್ 1000 ಇಯರ್ಸ್ ಓಲ್ಡು. ಒಬ್ರು ರಾಜ ಕಟ್ಟಿರೋದು. ಆ ಕಾಲದಿಂದನೂ ಈ ಥರನೇ ಇದೆ ಟೆಂಪಲ್, ಯಾವುದು ಚೇಂಜಸ್ ಆಗಿಲ್ಲ.
ಪೇಂಟ್ ಎಲ್ಲ ಮಾಡಲ್ವಾ?
ಪೇಂಟ್ ಮಾತ್ರ ಚೇಂಜಸ್ ಆಗಿದೆ ಅಷ್ಟೇ.
ಹಾಂ,
ಒಳಗಡೆ ಶಿಲೆಗಳು ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಕೆತ್ತಿದ್ದಾರೆ ನೋಡಕ್ಕೆ.
ಸೇಮ್ ಇದೆ.
ಒಳಗಡೆ ಹೋದ್ಮೇಲೆ ನೋಡಿಸ್ತೀನಿ ಬನ್ನಿ.
ಇವರೇ ಗೈಸ್ ಇಷ್ಟೊತ್ತು ಮಾತಾಡಿದ್ದು.
ಪೂಜೆ ಸಾಮಾನು ಇಸ್ಕೊಂತ ಇದ್ದೀವಿ.
ಗಣೇಶನ.
ಏನು ಪೆಂಡಲೆಲ್ಲ ಹಾಕೋರ? ಮಾಡ್ತಾ ಇದ್ದೀನಿ ಹಂಗೆ.
ನೋಡಿ, ಇದೆ ಈ ಸೈಡ್ ಎಲ್ಲ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ.
ಏನು ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ?
ದೇವಸ್ಥಾನ.
ಎಲ್ಲೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ?
ಇಲ್ಲಿ. ಇದೆಲ್ಲ ಕನ್ಸ್ಟ್ರಕ್ಟ್ ಮಾಡಿರೋದು ಹೊಸದಾಗಿ. ಇದು ಇಷ್ಟು ಮಾತ್ರ ಆ ಕಾಲದಲ್ಲಿ ಇತ್ತು ಅಷ್ಟೇ.
ಹಾಂ.
ಇದ್ದಾರೆ ಹೊಸದಾಗಿ. ಇದು ನೋಡಿ, ಹಳೆ ಕಾಲ ನಂದಿ, ಹಳೆ ಕಾಲ ನಂದಿ ಅಲ್ಲಿ ಒಳಗಡೆ. ಎಲ್ಲ ಕೂಲಾಗಿಲ್ಲ.
ಕೂಲಾಗಿದೆ.
ಇದು ಮೂವಿಯಲ್ಲೆಲ್ಲ ಬಂದಿದೆ ಆಂಜನೇಯ.
ಏನಿದೆಲ್ಲ ಬೆಣ್ಣೆ ಹಿಂಗೆ ಹಾಕಿದ್ದಾರೆ?
ಅಭಿಷೇಕ. ಹೂವು ಒಳಗಡೆ ಲಿಂಗ ಇರುತ್ತೆ.
ಹಾಂ.
ಹೂವು ಒಳಗಡೆ ಲಿಂಗ ಸಖತ್ತಾಗಿರುತ್ತೆ ಹೂವು.
ಇವತ್ತೇ ಕೇಳ್ತಿರೋದು ಹೂವು ಒಳಗಡೆ ಲಿಂಗ ಇರೋ ಅಂತ.
ಮಮ್ಮಿ ಕರ್ಕೊಂಡು.
ಹ್ಞೂ.
ಎಲ್ಲಿಗೆ ಬಂದಿದ್ಯಾ?
ಸೋಮೇಶ್ವರ ಟೆಂಪಲ್.
ಹೇಗಿದೆ ಟೆಂಪಲ್?
ಸೂಪರ್ ಆಗಿದೆ.
ಹೆಂಗಿದೆ ಇಲ್ಲಿ
ಸರೌಂಡಿಂಗ್ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ.
ಸರೌಂಡಿಂಗ್ಸ್ ಎಲ್ಲ?
ಇನ್ನು ತೋರ್ಸೋಣ ಕೊಡಿ ಸ್ವಲ್ಪ, ನಮ್ಮನ್ನೇ ಮಾಡ್ತಾ ಇದ್ದೀರಾ ಹೇಳಿ ನೀವು ಇವಾಗ.
ಸರಿ, ಬಾಯ್. ಇಲ್ಲಿ ಬಂದಾಗೆಲ್ಲ ಸ್ವಲ್ಪ ಪೀಸ್ಫುಲ್ ಸಿಗುತ್ತೆ. ಟೆಂಪಲ್ ಇದು ದೊಡ್ಡದಾಗಿದೆ ಟೆಂಪಲ್.
ಯಾಕೆ?
ಒಂಥರ ಒಳಗಡೆ ಹೋದ್ಮೇಲೆನೆ ಫುಲ್ಲು ಒಂಥರ ಫ್ರೆಶ್ ಆಗಿರುತ್ತೆ ಮೈಂಡ್ ಎಲ್ಲ.
ಓಕೆ.
ಬಾ, ಅವಾಗ ಮಾಡೋಣ.
ದೇವಸ್ಥಾನಗಳಲ್ಲಿ ಎಲ್ಲ ಕಡೆನೂ ಅಷ್ಟೇ, ಎಲ್ಲಾದರೂ ಹೋದಾಗ ಸ್ವಲ್ಪ ಪೀಸ್ಫುಲ್ ಆಗಿರುತ್ತೆ.
ಇವಾಗೆ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ ನೋಡಿ. ಆವಾಗಲೇ ನಾವು ಹೋಗಿದ್ದೆ, ಸ್ವಲ್ಪ ರಶ್, ಜನ ಇರಲಿಲ್ಲ.
ಹೋಗಿದ್ದಾಗ ಜನನೇ ಇರಲಿಲ್ಲ, ಇವಾಗ ಜನ ಇದ್ದಾರೆ.
ಇದು ಗಣೇಶ.
ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
Bye bye. Like and share, subscribe to Shobha YouTube channel.
Ladies fashion ಕಣಮ್ಮ. ಓಕೆ ಗಾಯ್ಸ್, ಮತ್ತೆ ಸಿಗೋಣ ಇವತ್ತೇ. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಈ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಶೋಭಾ ಲೇಡೀಸ್ ಫ್ಯಾಷನ್ಗೆ. ಓಕೆ, ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಾಯ್ಸ್, ಇವಾಗ ಚಿಕ್ಕಪೇಟೆಗೆ ಬಂದಿದ್ದೀವಿ.
ಫ್ರೆಂಡ್ಸ್, ಇವತ್ತು ಸೋಮೇಶ್ವರನ ದರ್ಶನ ಮಾಡಿಕೊಂಡು ಈಗ ನಾನು ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀನಿ. ನಾನು ಮತ್ತು ಪೂಜಾ, ನಮ್ಮ ಅಕ್ಕವರೆಲ್ಲರೂ ಹಾಗೆ ಮೆಟ್ರೋನಲ್ಲಿ ಹೋದರು. ನಾವು ಈ ಕಡೆ ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀವಿ. ಯಾಕಂದರೆ ಒಂದು ಸ್ವಲ್ಪ ಐಟಮ್ ತೊಗೊಂಡು ಬರೋದಿತ್ತು, ಅದಕ್ಕೆ. ಗೋಲ್ಡ್ ಜರಿ ಫುಲ್ ಖಾಲಿ ಆಗಿಬಿಟ್ಟಿತ್ತು, ನಾನು ನೋಡಿಕೊಂಡೇ ಇಲ್ಲ. ಅರ್ಜೆಂಟಾಗಿ ಸಾಯಂಕಾಲ ಅಷ್ಟರಲ್ಲಿ ಬೇಕಾಗಿತ್ತು. ಲಾಸ್ಟ್ ಟೈಮ್ ತೊಗೊಂಡು ಬಂದಾಗ ಒಂದು 10 ಕೋನೆನೇ ತರಿಸಿದ್ನಲ್ಲ ತ್ರಿಬಲ್ ಆರ್ ಕಡೆಯಿಂದ, ಅದು ಫುಲ್ ಖಾಲಿ ಆಗಿಬಿಟ್ಟಿದೆ. ನಾನು ನೋಡಿಕೊಂಡೇ ಇಲ್ಲ, ಐತೆ ಅಂದ್ಕೊಂಡೇ ಇದ್ದೀನಿ, ಆದರೆ ಫುಲ್ ಖಾಲಿ ಆಗಿಬಿಟ್ಟಿದೆ. ಅದಕ್ಕೆ ಮತ್ತೆ ಸಾಯಂಕಾಲಗೆ ಒಂದು ಬ್ಲೌಸ್ನ ಎಂಬ್ರಾಯ್ಡರಿ ಮಾಡೋದಿತ್ತು, ಅದಕ್ಕೆ ಮತ್ತು ಇನ್ನೇನು ಮಾಡೋದಕ್ಕಾಗಲ್ವಲ್ಲ, ಇವತ್ತು ಹೋಗಿ ತೊಗೊಬರೋಣ ಅಂತೇಳಿ. ಮತ್ತು ಆನ್ಲೈನಲ್ಲಿ ಬುಕ್ ಮಾಡೋಕ್ಕೆ ಹೋದರೆ ಒಂದು 4-5 ದಿನ ಆದರೂ ಬೇಕಾಗುತ್ತೆ. ಅದಕ್ಕೆ ನಾನೇ ಚಿಕ್ಕಪೇಟೆಗೆ ಹೋಗಿ ತರೋಣ ಅಂತೇಳಿ ಚಿಕ್ಕಪೇಟೆಯಲ್ಲೇ ತೊಗೊಂಬರ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹೂವಿನ ಮಾರ್ಕೆಟಿಗೆ ಬಂದಿದ್ದೀವಿ ಇವತ್ತು, ಸ್ವಲ್ಪ ಹೂವು ತಗೊಳ್ಳೋಣ ಅಂತ. ಯಾಕಂದರೆ ಮಾರ್ಕೆಟಲ್ಲಾದರೆ ಕಡಿಮೆ ಇರುತ್ತಲ್ವ, ಅದಕ್ಕೆ.
ಹಾಗೆ ಫ್ರೆಶ್ಶಾಗೂ ಇರುತ್ತೆ, ನಮಗೆ ಯಾವ ಹೂವು ಬೇಕಾದರೂ ಸಿಗುತ್ತೆ. ಅದಕ್ಕೆ ನಾನು ಮಾರ್ಕೆಟಲ್ಲಿ ತೊಗೊತಾ ಇದ್ದೀನಿ. ಹೇಗೂ ಬಂದಿದ್ವಲ್ಲ ಮಾರ್ಕೆಟ್ಗೆ, ಅದಕ್ಕೆ ಹಾಗೆ ಸ್ವಲ್ಪ ಹೋಗಿ ತೊಗೊಬರೋಣ ಅಂತ. ನೋಡಿ, ಇಷ್ಟು ಐಟಮ್ ತೊಗೊಂಡು ಬಂದಿದ್ದೀನಿ. ಇವತ್ತು ತುಂಬ ಕಡಿಮೆನೇ ತೊಗೊಬಂದಿರೋದು. ಬರೀ ನನಗೆ ಒಂದು ಗೋಲ್ಡ್ ಜರಿ ಬೇಕಾಗಿದ್ದಿದ್ದಷ್ಟೇ, ಅದಕ್ಕೆ ಮಾರ್ಕೆಟ್ಗೆ ಹೋಗಿದ್ದು. ಅದನ್ನು ತರಕ್ಕೆ ಹೋಗಿ ನೋಡಿ ಇಷ್ಟು ಐಟಮ್ ತೊಗೊಂಡು ಬಂದಿದ್ದೀನಿ. ಹಾಗೆ ಸಿಸರ್ಸ್ ಕೂಡ ಖಾಲಿ ಆಗಿತ್ತು, ಅದಕ್ಕೆ ಒಂದು ಸ್ಟಾಕ್ ತಂದಿಕ್ಕಿದ್ದೀನಿ. ಹಾಗೆ ನೀಡಲ್ಸ್ ಕೂಡ ಖಾಲಿಯಾಗಿತ್ತು. ಇದು 14 ನಂಬರ್ ನೀಡಲ್ಸು, ಅದಕ್ಕೆ ಅದು ಕೂಡ ಒಂದು ಬಾಕ್ಸ್ ತೊಗೊಂಡು ಬಂದಿದ್ದೀನಿ. ಹಾಗೆ ಒಂದಷ್ಟು ಪೆಂಡೆಂಟ್ಸ್ ತೊಗೊಂಡು ಬಂದಿದ್ದೀನಿ, ಯಾಕಂದರೆ ಬ್ಲೌಸ್ಗೆ ಹಾಕೋದಕ್ಕೆ ಬೇಕಾಗುತ್ತೆ ಅಂತೇಳಿ. ಯಾರೋ ಒಬ್ಬರು ಕಸ್ಟಮರ್ ಕೇಳಿದ್ರು ಈ ಥರ ಪೆಂಡೆಂಟ್ಸ್ ಹಾಕ್ಕೊಡು ಅಂತೇಳಿ, ಅದಕ್ಕೆ ಪೆಂಡೆಂಟ್ಸ್ನ ತೊಗೊಂಡು ಬಂದಿದ್ದೀನಿ. ಅದರಲ್ಲೂ ನನಗೆ ಎರಡೇ ಎರಡೇ ಸಿಕ್ಕಿದ್ದು. ಇದು ಲಕ್ಷ್ಮೀದು, ಎರಡೂ ಕೂಡ ಲಕ್ಷ್ಮೀದೆ, ಬೇರೆ ಬೇರೆ ಡಿಸೈನಲ್ಲಿತ್ತು. ಲಕ್ಷ್ಮಿ ಡಿಸೈನು ಇವೆರಡೇ ಸಿಕ್ಕಿದ್ದು, ಅದಕ್ಕೆ ನಾನು ಇವೆರಡೇ ತೊಗೊಂಡು ಬಂದಿದ್ದೀನಿ. ಬರೀ ಗೋಲ್ಡಲ್ಲಿತ್ತು, ಅಂದರೆ ಬೇರೆ ಬೇರೆ ಡಿಸೈನ್ ಆಗಿತ್ತು ಅದು ಕೂಡ. ಅದಕ್ಕೆ ನಾನು ಅದನ್ನೆಲ್ಲ ಬಿಟ್ಟು ಬರೀ ಲಕ್ಷ್ಮೀದು ಮಾತ್ರ ಎರಡು ತೊಗೊಂಡು ಬಂದಿದ್ದೀನಿ. ಶಾಮಂತಿಗೆ ಹೂವು ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. ಹಾಗೆ ರೋಸು, ಶಾಮಂತಿಗೆ ಹೂವು ಮತ್ತು ರೋಸ್ ಒಂದೊಂದು ಕೆಜಿ ತೊಗೊಂಡಿದ್ದೀನಿ. ಹಾಗೆ ಅಲಸಂದಿಕಾಯಿ ತೊಗೊಂಡೆ. ಅಲಸಂದಿಕಾಯಿ ತುಂಬಾ ಚೆನ್ನಾಗಿರುತ್ತೆ, ಇದರಲ್ಲಿ ಕೈ ಗೊಜ್ಜು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಅಲಸಂದಿಕಾಯಿ ತೊಗೊಂಡು ಬಂದಿದ್ದೀನಿ. ಹಾಗೆ ಸ್ವಲ್ಪ ಕನಕಾಂಬ್ರ ಹೂವು ತೊಗೊಂಡು ಬಂದೆ ಅಷ್ಟೇ. ಹಾಗೆ ನಾನು ಈ ಥರ ಚಿಕ್ಕದು ಎರಡು ದೀಪ ತಂದಿದ್ದೀನಿ, ತುಂಬಾ ಚೆನ್ನಾಗಿದೆ ಅಲ್ವಾ. ಇದು ಹೊಸ್ಲತ್ರ ಇಟ್ಟು ದೀಪ ಹಚ್ಚೋದಕ್ಕೆ ತುಂಬ ದಿನದಿಂದ ಹುಡುಕ್ತಾ ಇದ್ದೆ ಈ ಥರದ್ದು, ಈ ಸರಿ ಸಿಕ್ತು. ಇಷ್ಟು ದಿನ ಮಣ್ಣಿನ ದೀಪ ಹಚ್ಚುತ್ತಾ ಇದ್ದೆ, ಆದರೆ ಗಾಳಿ ಬಂದರೆ ಆರೋಗ್ತಾ ಇತ್ತು. ಅದಕ್ಕೆ ಗಾಳಿ ಬಂದರೂ ಹಾರದೇ ಇರಲಿ ಅಂದ್ಬಿಟ್ಟು ಈ ಥರ ತೊಗೊಂಡು ಬಂದಿದ್ದೀನಿ. ಹಾಗೆ ಎಣ್ಣೆ ಕೂಡ ಜಾಸ್ತಿ ಹಿಡಿಸುತ್ತೆ ಇದರಲ್ಲಿ, ತುಂಬಾ ಚೆನ್ನಾಗಿದೆಯಲ್ವ. ನನಗಂತೂ ತುಂಬಾ ಇಷ್ಟ ಆಯಿತು. ಆದರೆ ಇನ್ನೂ ಸ್ವಲ್ಪ ದೊಡ್ಡದು ಬೇಕು ಅಂದ್ಕೊಂಡು ಹೋದೆ, ಆದರೆ ಆ ಥರದ್ದು ಸಿಕ್ಕಿಲ್ಲ. ಅದರಲ್ಲಿ ಈ ಥರ ಸಿಕ್ತು, ಅದಕ್ಕೆ ನಾನು ಅದನ್ನು ತಗೊಂಡು ಬಂದೆ. ಹಾಗೆ ಇದೊಂದು, ಹಾಗೆ ಇನ್ನೊಂದು ಕಾಮಾಕ್ಷಿ ದೀಪ ತೊಗೊಂಡು ಬಂದಿದ್ದೀನಿ ಇವತ್ತು. ಇದು ಒಂದೇ ದೀಪ ಅಲ್ವಾ ಹಚ್ಚೋದು, ಕಾಮಾಕ್ಷಿ ದೀಪ. ಅದಕ್ಕೆ ನಾನು ಒಂದು ದೀಪ ತೊಗೊಂಡು ಬಂದಿದ್ದೀನಿ. ಇದು ಹಲಸೂರಲ್ಲಿ ಸೋಮೇಶ್ವರ ದೇವಸ್ಥಾನ ಹತ್ರ ಕೇಳಿದ್ವಿ, ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇತ್ತು, ಅದಕ್ಕೆ ನಾನು ಮಾರ್ಕೆಟಿಂದ ತೊಗೊಂಡು ಬಂದೆ. ಹಾಗೆ ನೋಡಿ, ಪೂಜಾನ ಕರ್ಕೊಂಡು ಹೋಗಿದ್ದಕ್ಕೆ ಇದೊಂದು ಬ್ಯಾಗಿಗೆ ಟ್ಯಾಕ್ಸ್ ಹಾಕಿದ್ಲು. ಹಾಗೆ ಮಾರ್ಕೆಟಿಂದ ಬರೋ ಅಷ್ಟರಲ್ಲಿ ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿತ್ತು, ಯಾಕಂದರೆ ತುಂಬಾ ಬಿಸಿಲಿತ್ತಲ್ವ, ಅದಕ್ಕೆ. ಈ ರಶಲ್ಲಿ ಮಾರ್ಕೆಟ್ಗೆ ಹೋಗಿ ಬಂದರೆ ತುಂಬಾ ಟಯರ್ಡ್ ಆಗುತ್ತೆ. ಮಾರ್ಕೆಟಿಂದ ಬಂದಿದ ತಕ್ಷಣ ನಮ್ಮ ಗೌತಮ ಬನಾನಾ ಮಿಲ್ಕ್ ಶೇಕ್ ಮಾಡಿಕೊಟ್ಟ, ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಈ ಥರ ಬಾರ್ಬನ್ ಬಿಸ್ಕೆಟ್ ಹಾಕ್ಬಿಟ್ಟು ಬನಾನಾ ಮಿಲ್ಕ್ ಶೇಕ್ ಮಾಡಿಕೊಟ್ಟ, ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ನನಗೂ ಕೂಡ ಈ ಥರ ಬಿಸ್ಕೆಟ್ ಹಾಕಿ ಮಿಲ್ಕ್ ಶೇಕ್ ಮಾಡ್ತಾರೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ, ಅವ್ನು ಮಾಡಿಕೊಟ್ಟ ಮೇಲೆ ಗೊತ್ತಾಗಿದ್ದು. ತುಂಬಾ ಟೇಸ್ಟಿಯಾಗಿತ್ತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.